ಓಕೆ ಸರ್, ಮುಂದೆ ಲೈಫು ಮತ್ತು ನೀವೇ ಕಟ್ಕೊಂಡಿದ್ದ ಲೈಫ್ ಆ್ಯಕ್ಚುಲಿ ಇದು. ಸೊ ಬಿಗ್ ಬಾಸಿಂದ ಆಚೆ ಬಂದಿದ್ದಾರೆ ಇವಾಗ. ಸೊ ಏನು ಅಂದರೆ ನಿಮ್ಮದು ಸೋರ್ಸ್ ಆಫ್ ಇನ್ಕಮ್ ಎಲ್ಲ ಹೇಗೆ, ಮುಂದೆ ಯಾವ ಥರ ಲೈಫ್ ಇರುತ್ತೆ ಹೇಗೆ ಅಂತ?
ಸರ್, ನಂದು ಬರೀ ಡಾಗ್ಸೇ ಸರ್. ನನಗೆ ಡಾಗಲ್ಲಿ ಬರೋದೇ ಸಾಕು. ಯಾಕಂದ್ರೆ ನಾನು ಮೂವಿಲೆಲ್ಲ ಹೀರೋ ಮಾಡಿದಾಗ್ಲೂ ಅಲ್ಲಿ ಬರೋ ದುಡ್ಡನ್ನೆಲ್ಲ ಇಪ್ಪತ್ತೈದು ಕೆ ಜಿ ಹಸಿ ಚಿಕನ್ ತೊಗೊಂಡೋಗಿ ಕೊಟ್ಬಿಟ್ಟು ಎಲ್ಲರಿಗೂ ಬಡಿಸಿ ನನಗೊಂದು ಸ್ವಲ್ಪ ಜಾಸ್ತಿ ಹಾಕಿ ಅಂತ ಅಲ್ಲಿ ಅಲ್ಲಿಗೆ ಇಸ್ಕೊಂಡಿದ್ದನ್ನ ಅಲ್ಲಿಗೆ ಖರ್ಚು ಮಾಡ್ತಿದ್ದೆ.
ಹ್ಞೂ ಹ್ಞೂ
ಆಮೇಲೆ ಅಲ್ಲಲ್ಲೇ ಬಂದಿದ್ದ ದುಡ್ಡನ್ನ ವರ್ಕರ್ಸ್ಗೆ ಹಂಚ್ಬಿಟ್ಟು ಬರ್ತಾಯಿದ್ದೆ.
ಹ್ಞೂ ಮೂವಿಗೆ ಮಾಡುವಾಗಲಾ?
ಮೂವಿ ನಾಲ್ಕು ಪಿಕ್ಚರ್, ಎರಡು ಪಿಕ್ಚರ್ ಹೀರೋ ಮಾಡಿದ್ದೀನಿ. ಎರಡರಲ್ಲಿ ಸೆ ಸರ್ ದರ್ಶನ್ ಅಂತ ಮೂವಿ ನೇಮು.
ಯಾವ್ದು ಸರ್? ಹಾಂ
ಅದ್ರಲ್ಲಿ ದರ್ಶನ್ ಸರ್ ಫಸ್ಟ್ ಹೀರೋ, ನಾನು ಸೆಕೆಂಡ್ ಹೀರೋ. ನನಗೆ ತುಷಾರ್ ಪಾಂಡೆ ಹೀರೋಯಿನ್ನು, ಅವ್ರಿಗೆ ನವನೀತ್ ಸಿಂಗ್ ಹೀರೋಯಿನ್ನು.
ಹಾಂ ಓಕೆ, ದರ್ಶನ್ ಫಿಲಮಲ್ಲಿ ಆ್ಯಕ್ಟ್ ಮಾಡಿದ್ದೀರಾ ನೀವು?
ಸುಜನ್ ಲೋಕ್ ದರ್ಶನ್ ಫಿಲಿಮ್ ಅಂತ, ದರ್ಶನ್ ಅಂತ ಐದನೇ ಪಿಕ್ಚರ್ ಅದು.
ಓಕೆ, ಹ್ಞೂ, ಕರೆಕ್ಟ್, ಗೊತ್ತು ಗೊತ್ತು. ಹಾಂ ಹಾಂ
ಅದು ನಾನು ಹೀರೋ ಮಾಡಿದ್ದೀನಿ ಅವ್ರ ಜೊತೆನೆ. ನನಗೊಂದು ಹೀರೋಯಿನ್ನು, ಅವ್ರಿಗೊಂದು ಹೀರೋಯಿನ್ನು. ಅದು ಬಿಟ್ಟು ರಾಮಸ್ವಾಮಿ ಕೃಷ್ಣಸ್ವಾಮಿ ಅಂತ ನವೀನ್ ಮಹಿ ಮಯೂರು ನಾನು ಇಬ್ಬರು ಹೀರೋ.
ಹಾಂ ಹಾಂ
ಆದರೆ ನಾನು ಆ್ಯಂಟಿ ಹೀರೋ, ಅಂದರೆ ನಾನು ಹೀರೋಯಿನ್ನ ಮದುವೆ ಆಗಬೇಕಾಗಿರುತ್ತೆ.
ಓಕೆ.
ಮಿಸ್ಟೇಕ್ಕಾಗಿ ಅವ್ರು ಬಂದು ಫೋರ್ಸ್ ಕೊಟ್ಟಾಗ ಅವ್ರನ್ನ ನಾವು ಅಂದ್ಕೊಂಡು ಅವ್ರನ್ನ ಲೈನ್ ಹೊಡೆದ್ಬಿಟ್ಟು ಮದುವೆ ಆಗ್ತಾರೆ. ಆ ಥರ ಒಂದು ಲವ್ ಸ್ಟೋರಿ ರಾಮಸ್ವಾಮಿ ಕೃಷ್ಣಸ್ವಾಮಿ ಅಂತ.
ಹ್ಞೂ ಹ್ಞೂ
ಅದು ಬಿಟ್ಟು ಬದ್ರಿ ಅನ್ನೋದ್ರಲ್ಲಿ ಸೈಡ್ ಆ್ಯಕ್ಟಿಂಗ್ ಮಾಡಿದ್ದೀನಿ, ಫ್ರೆಂಡ್ ಕ್ಯಾರೆಕ್ಟ್ರು ಯೋಗೇಶ್ವರ್ ಸರ್ಗೆ.
ಹ್ಞೂ ಹಾಂ
ಮಹಾನಗರಲ್ಲಿ ವಿನೋದ್ ಪ್ರಭಾಕರ್ಗೆ ಸೈಡ್ ಆ್ಯಕ್ಟಿಂಗು. ಅದೆಲ್ಲ ಫಸ್ಟ್ ಮೂವೀಸು.
ಓಕೆ
ಅದಾಗ್ತಿದ್ದಂಗೆ ಆ್ಯಂಟಿ ಹೀರೋ, ಅದಾಗ್ತಿದ್ದಂಗೆ ದರ್ಶನಲ್ಲಿ ಸೆಕೆಂಡ್ ಹೀರೋ.
ಓಕೆ
ಅದಾದಮೇಲೆ ನೂರು ಪಿಕ್ಚರ್ ಆಫರ್ ಬಂದಿದೆ ಸರ್. ನಾನೇ ಆ್ಯಕ್ಟಿಂಗ್ ಬರಲ್ಲ, ಡ್ಯಾನ್ಸ್ ಬರಲ್ಲ ಅಂತ ಸವಾಸ ಬೇಡ ಅಂತ ಬಿಟ್ಟಿದ್ದೀನಿ.
ಹಾಂ ಓಕೆ.
ಆದರೆ ನನ್ನ ಮಗನ್ನ ಇಂಡಿಯಾಗೆ ನಂಬರ್ ಟೂ ಹೀರೋ ಮಾಡ್ತೀನಿ. ಕನ್ನಡ, ತಮಿಳ್, ತೆಲುಗು, ಹಿಂದಿ ಎಲ್ಲದಕ್ಕೂ ಸೇರಿಸಿ ಇಂಡಿಯಾಗೆ ನಂಬರ್ ಟೂ ಹೀರೋ ಮಾಡ್ತೀನಿ ನನ್ನ ಮಗನ.
ಹಾಂ, ನಂಬರ್ ಒನ್ ಯಾಕೆ ಬೇಡ ಸರ್?
ಬೇಡ ಸರ್, ಅದು ಅಹಂಕಾರ ಮಾತಾಗುತ್ತೆ.
ಅಂದರೆ ಯಾರು ಆಗಬೇಕಾದ್ರೆ ನಂಬರ್ ಒನ್?
ಯಾರು ಇರಲಿ ಸರ್, ಯಾರು ಇರಲಿ, ಹೆಸರೆತ್ತಲ್ಲ, ನಂಬರ್ ಟೂ ಇದ್ದರೆ ಸಾಕು.
ಓಕೆ. ಹ್ಞೂ
ಆದರೆ ಅಲ್ಲಿವರೆಗೂ ಅವನ್ನ ಬೆಳೆಸೋವರೆಗೂ ನಾನು ಸುಮ್ಮನಿರಲ್ಲ, ಬೆಳೆಸೇ ಬೆಳೆಸ್ತೀನಿ.
ಓಕೆ.
ಆಗಲೇ ಐದು ಪಿಕ್ಚರ್ ಆಫರ್ ಬಂದಿದೆ.
ಹ್ಞೂ
ಅವನು ಪಾಸ್ ಆಗ್ತಾನೇ ಇದ್ದಾನೆ, ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ತೆಗಿತಾ ಇದ್ದಾನೆ. ನಮ್ಮ ತಂದೆಗೆ ಅವನು ಓದೋದು ಇಷ್ಟ, ಓದು ಮುಗಿದ್ಮೇಲೆ ಏನಾರು ಮಾಡ್ಕೊ ಅಂತ.
ಹ್ಞೂ ಹ್ಞೂ
ನನಗೇನಂದರೆ ಓದ್ತಾ ಇದ್ದರೆ ಓದಿಸ್ತಾನೆ ಇರ್ತಾರೆ, ಇಲ್ಲ ಐದು ಪಿಕ್ಚರ್ ಮಿಸ್ ಆಯಿತು, ಅವನು ಫೇಲ್ ಆಗಲಿ ಅಂತ ಕಾಯ್ಕೊಂಡಿದ್ದೀನಿ.
ಹಾಂ,
ಈ ಥರ ಅಪ್ಪ ಎಲ್ಲರೂ ನೋಡಿದ್ದೀರಾ, ಫೇಲ್ ಆಗಲಿ ಅಂತ ಕಾಯ್ಕೊಂಡಿರೋದು. ಆದರೆ ಅವನು ಸರಿ ಫಸ್ಟ್ ಇಯರ್ ಡಿಗ್ರಿ
ಏನು ಓದ್ತಿದ್ದಾರೆ ಅವರು? ಅದು ಫೇಲ್ ಆಗಲಿ ಅಂತ ನೀವು ಕಾಯ್ತಾ ಇದ್ದೀರಾ?
ಕಾಯ್ತಾ ಇದ್ದೀನಿ. ಏನಕ್ಕಂದರೆ ನನಗೆ ಮೂವಿಗೆ ಆಫರ್ ಬರ್ತಾ ಇದೆ ಅವನ್ನ ಲಾಂಚ್ ಮಾಡೋದಕ್ಕೆ. ಯಾಕಂದರೆ ಇನ್ನೂ ಮೂರು ವರ್ಷ ಇವಾಗ ಡಿಗ್ರಿ ಮುಗಿಸೋದಕ್ಕೆ ಆಗುತ್ತೆ.
ಓ ಹ್ಞೂ
ಅಷ್ಟರಲ್ಲಿ ಆಫರ್ ಬರೋದೇ ಕಡಿಮೆ ಆಗೋದ್ರೆ ಅಂತ. ಯಾಕಂದರೆ ಈಗ ಅವ್ನು ಚೆನ್ನಾಗಿದ್ದಾನೆ, ಅದರಿಂದ ಬರ್ತಾನೇ ಇದೆ, ಕಂಟಿನ್ಯೂಸ್ ಆಗಿ ಬರ್ತಾನೇ ಇದೆ.
ಹಾಂ ಹ್ಞೂ.
ನೆಕ್ಸ್ಟ್ ಇಯರ್ ಒಳಗೆ ಅವನ್ನ ಲಾಂಚ್ ಮಾಡೇ ಮಾಡ್ತೀನಿ ಸರ್.